ಆಹಾ, ನೋಡ್ತಿರುವಾಗಲೇ ಬಾಯಲ್ಲಿ ನೀರು ಸುರಿತಿರ್ಬೋದಲ್ವಾ? ತುಂಬ ಸಖತ್ತಾಗಿದೆ. ತೆಂಗಿನಕಾಯಿ ಹಾಕದೆ ಇಷ್ಟು ಗಟ್ಟಿಯಾಗಿ ಸಾಂಬಾರು ಹೇಗೆ ಮಾಡಿದ್ದೇನೆ ಅಂತ ಬನ್ನಿ ನೋಡ್ಕೊಂಡು ಬರೋಣ.
ಇವತ್ತಿನ ಬದನೆಕಾಯಿ ಮತ್ತು ನುಗ್ಗೆಕಾಯಿ ಸಾಂಬಾರಿಗೆ ಒಂದು ಬದನೆ, ಇದು ಗುಳ್ಳ ಅಂತ ಹೇಳ್ತೇವೆ ಅದು, ಮತ್ತೆ 2 ನುಗ್ಗೆ ತಗೊಂಡಿದ್ದೇನೆ. ಬದನೆಯನ್ನು ಕಟ್ ಮಾಡಿ ಈ ರೀತಿ ನೀರಲ್ಲಿ ಹಾಕಿ ಇಡಬೇಕು ಒಂದು 10-15 ನಿಮಿಷ, ಅದಕ್ಕಿಂತ ಜಾಸ್ತಿ ಕೂಡ ಇಡ್ಬೋದು. ಹಾಗೆ ಬದನೆಯ ಈ ತೊಟ್ಟುಂಟಲ್ಲ, ಇದು ರುಚಿ ಅಂತ, ಇದನ್ನು ಬಿಸಾಡಬಾರ್ದಂತ. ಇದರ ಮಧ್ಯದು ತೆಗೆದು ಹೊರಗಡೆದು ಕಟ್ ಮಾಡಿ ಹಾಕಬೇಕು. ಈಗ ಇಲ್ಲಿ ಬದನೆಲ್ಲ ಕಣರು ಬಿಟ್ಟಿದೆ. ಈ ನೀರನ್ನು ತೆಗೆದು ತೊಳೆದು ಬೇರೆ ನೀರು ಹಾಕಿ ಒಂದೆರಡು ಟೊಮೆಟೊ, ಹಾಗೇನೆ ಆಗ ತೋರಿಸಿದ 2 ನುಗ್ಗೆ, ಹಾಗೇನೆ ಸ್ವಲ್ಪ ಹುಣಸೆ ನೀರು. ಈಗ ಮಸಾಲೆ ರೆಡಿ ಮಾಡುವ. ಮಸಾಲೆಗೆ ಇಲ್ಲಿ ಸ್ವಲ್ಪ ಒಂದು 2 ಸ್ಪೂನಷ್ಟು, ಸಣ್ಣ ಸ್ಪೂನಲ್ಲಿ 2 ಸ್ಪೂನಷ್ಟು ಎಣ್ಣೆ ಇಟ್ಟಿದ್ದೇನೆ. ನಾನಿಲ್ಲಿ ತೆಂಗಿನ ಎಣ್ಣೆ ಹಾಕಿದ್ದೇನೆ. ಅದಕ್ಕೆ ಸ್ವಲ್ಪ ಒಂದು ನೋಡಿ ಇಷ್ಟು ಕಡಲೆ ಬೀಜದಷ್ಟು ಇಂಗು, ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಉದ್ದಿನಬೇಳೆ, ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಕಡಲೆಬೇಳೆ, ಸ್ವಲ್ಪ ಕರಿಬೇವು, ಹಾಗೆಯೇ ಒಂದು ಸ್ಪೂನಷ್ಟು ಅಕ್ಕಿ. ಇದೆಲ್ಲ ಸ್ವಲ್ಪ ಬಿಸಿ ಆಗಲಿ, ಸ್ವಲ್ಪ ಫ್ರೈ ಆಗಲಿ, ಪರಿಮಳ ಬಿಡಲಿ. ಈಗ ಇದಕ್ಕೆ ಒಂದು 7-8 ಉದ್ದ ಮೆಣಸು, ಬದನೆಲ್ಲ ಜಾಸ್ತಿ ಇದ್ದರೆ ಜಾಸ್ತಿ ಹಾಕಿ. ಈಗ ಒಂದು 5-6 ಬೀಜ ಮೆಂತೆಕಾಳು, ಹಾಗೆಯೇ 1.5 ಸ್ಪೂನಷ್ಟು ಕೊತ್ತಂಬರಿ, ಸಣ್ಣ ಸ್ಪೂನಲ್ಲಿ 1.5 ಸ್ಪೂನು, ಹಾಗೆಯೇ ಒಂದು 3/4 ಸ್ಪೂನಷ್ಟು ಜೀರಿಗೆ, ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಒಂದು 5-6 ಬೀಜ ಕಾಳು ಮೆಣಸು. ಇದೆಲ್ಲ ಸ್ವಲ್ಪ ಫ್ರೈ ಆದರೆ ಸಾಕು, ಜಾಸ್ತಿ ಫ್ರೈ ಮಾಡಬಾರ್ದು, ತೆಂಗಿನಕಾಯಿ ಎಲ್ಲ ಹಾಕುವುದಿಲ್ಲ, ಹಾಗಾಗಿ ಸ್ವಲ್ಪ ಅರೋಮ ಬಿಟ್ಟರೆ ಸಾಕು. ಸ್ವಲ್ಪ ತಣ್ಣಗೆ ಆದಮೇಲೆ ಇದನ್ನು ಗ್ರೈಂಡ್ ಮಾಡಿ ತರುವ. ಸ್ವಲ್ಪ ಬೇಯ್ತಾ ಬರುವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ನಂದು ಸಣ್ಣ ತುಂಡು ಬೆಲ್ಲ ಕೂಡ ಸೇರಿಸಿ ಬಿಡುವ. ಬದನೆ ಮತ್ತು ನುಗ್ಗೆ ಒಳ್ಳೆ ಬೆಂದಿದೆ. ಎಷ್ಟು ದಪ್ಪ ಬೇಕು ಅಷ್ಟು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕಿದರೆ ಆಯಿತು. ಈಗ ಒಳ್ಳೆ ಕುದೀತಿರುವಾಗ, ಒಳ್ಳೆ ಕುದಿದ ಮೇಲೆ ಇದಕ್ಕೆ ಸಾಸಿವೆ, ಉದ್ದಿನಬೇಳೆ, ಹಾಗೆಯೇ ಕರಿಬೇವು ಹಾಕ್ಕೊಂಡೊಂದು ಒಗ್ಗರಣೆ.
ಸೂಪರಾದ ತುಂಬ ರುಚಿಯಾದ ಬದನೆ ಮತ್ತು ನುಗ್ಗೆಕಾಯಿ ಕೊದ್ದಿಲು ರೆಡಿ ಆಯಿತು.
ಇವತ್ತಿನ ಈ ನುಗ್ಗೆಕಾಯಿ ಬದನೆಕಾಯಿ ಗಸಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ ಆಯಿತಾ? ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ನಾನು ಸಿಗ್ತೇನೆ ಮುಂದಿನ ರೆಸಿಪಿಯೊಂದಿಗೆ. ಅಷ್ಟರ ತನಕ take care, bye, thanks.